Suddi three, ಇದು ನಿಮ್ಮ ವಾಹಿನಿ.
ನಾಗಮಂಗಲ ತಾಲೂಕು ತೆಂಗು ಹಾಗೂ ತೆಂಗು ತೋಟದ ಬೆಳೆಗಾರರ ಸಂಸ್ಕರಣಾ ಮತ್ತು ಮಾರಾಟ ಸಹಕಾರ ಸಂಘಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ತಿಟ್ಟನ ಹೊಸಹಳ್ಳಿ ಗ್ರಾಮದ ವರಲಕ್ಷ್ಮಮ್ಮ ನಂಜಪ್ಪಗೌಡ ಹಾಗೂ ಉಪಾಧ್ಯಕ್ಷರಾಗಿ ಕಸಲಗೆರೆ ಮುದ್ದುರಾಜುರವರು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಅಶೋಕ್ ನಾಯಕ್ ಘೋಷಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ವರಲಕ್ಷ್ಮಿ ಅವರನ್ನು ಸಂಘದ ಷೇರುದಾರರು ಮತ್ತು ಆಡಳಿತ ಮಂಡಳಿಯ ನಿರ್ದೇಶಕರು ಶುಭ ಕೋರಿದರು. ನೂತನ ಅಧ್ಯಕ್ಷರಾದ ವರಲಕ್ಷ್ಮಮ್ಮ ನಂಜಪ್ಪಗೌಡ ಮಾತನಾಡಿ, ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಸನ್ಮಾನ್ಯ ಸಂಘದ ನಿರ್ದೇಶಕರು ಮತ್ತು ಸಂಘದ ಷೇರುದಾರರಿಗೆ ಅನಂತ ಧನ್ಯವಾದಗಳು. ಈ ಹಿಂದೆ ಅಧ್ಯಕ್ಷರುಗಳು ಹಾಕಿಕೊಟ್ಟ ಹಾದಿಯಲ್ಲಿ ಸಂಘದ ಅಭಿವೃದ್ಧಿಗೆ ಶ್ರಮಿಸುವೆ ಎಂದು ತಿಳಿಸಿದರು.
ನನ್ನನ್ನು ಅಧ್ಯಕ್ಷರು, ಹೊಸದಾಗಿ ನನ್ನ ಅಧ್ಯಕ್ಷರು ಮಾಡವ್ರೆ. ಎಲ್ಲ ಡೈರೆಕ್ಟರ್ಗಳಿಗೂ ನನ್ನ ವಂದನೆಗಳು, ಎಲ್ರಿಗೂ ಅಭಿನಂದನೆಗಳು.
ಇದೇ ಸಂದರ್ಭದಲ್ಲಿ ಸಂಘದ ಹಿರಿಯ ಷೇರುದಾರ ಎಚ್ ಎಂ ಶಿವಲಿಂಗೇಗೌಡ ಮಾತನಾಡಿ, ನಾಗಮಂಗಲ ತಾಲೂಕು ಮಳೆಯ ಸುತ್ತ ಪ್ರದೇಶವಾಗಿದ್ದು ತೆಂಗು ಬೆಳೆಯಿಂದ ಜೀವನ ಕಟ್ಟಿಕೊಂಡವರ ಸಂಖ್ಯೆ ಬಹಳ ದೊಡ್ಡದಿದೆ. ಈ ಸಂಘದಲ್ಲಿ ರೈತರ ಪರವಾಗಿ ನಿಂತು ರೈತರು ಅಭಿವೃದ್ಧಿಗೆ ಶ್ರಮಿಸಲಿ ಎಂದು ತಿಳಿಸಿದರು.
ತೆಂಗು ನಾಗಮಂಗಲ ತಾಲೂಕು ತೆಂಗು ಮತ್ತು ತೆಂಗಿನ ತೋಟದ ಬೆಳೆಗಾರರ ಸಂಸ್ಕರಣಾ ಮತ್ತು ಮಾರಾಟ ಸಹಕಾರ ನಿಮಿತ್ತ ನಾಗಮಂಗಲ ಇವತ್ತು ನೂತನವಾಗಿ ಆಯ್ಕೆಯಾದಂಥ ಮಹಿಳಾ ಅಧ್ಯಕ್ಷ ವರಲಕ್ಷ್ಮಮ್ಮನವರು ಇವತ್ತು ಈ ಸಂಘದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರ್ತಾರೆ. ಅವರಿಗೆ ಷೇರುದಾರರು, ನಿರ್ದೇಶಕರು, ಕಾರ್ಯದರ್ಶಿಗಳು, ಸಹಾಯಕರು ಮತ್ತು ಸದಸ್ಯರೆಲ್ಲರೂ ಸೇರಿ ಶುಭ ಹಾರೈಕೆಯನ್ನು ಮಾಡ್ತಾ ಇದ್ದೀವಿ. ನೂತನವಾಗಿ ಅಧ್ಯಕ್ಷರು ಈ ಸಂಘವನ್ನು ಅದ್ಭುತವಾಗಿ ಅಭಿವೃದ್ಧಿಪಡಿಸ್ಕೊಂಡು ಹೋಗಬೇಕು ಅಂತೇಳಿ ನಾವು ಅವರಿಗೆ ಈ ಈ ಸಂದರ್ಭದಲ್ಲಿ ವಿನಂತಿಸ್ಕೊಳ್ತೀನಿ. ಮತ್ತು ಆ ಈ ಅಧ್ಯಕ್ಷ ಆಗಿರುವಂಥ ವರಲಕ್ಷ್ಮಮ್ಮನವರು ಈ ಏನು ಮೋದಿಯವರು ಮೂವತ್ತ್ಮೂರು ಪರ್ಸೆಂಟ್ ಮಹಿಳೆಯರಿಗೆ ಮೀಸಲಾತಿಯನ್ನು ಕೊಟ್ಟಿದ್ದರು, ಅದ್ರ ಪ್ರಕಾರ ಈ ಸಂಘ ಅವ್ರಿಗೂ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದೆ, ನಿಭಾಯಿಸ್ಕೊಂಡು ಹೋಗಲಿ ಅಂತೇಳಿ ಈ ಸಂದರ್ಭ ನಾನು ಎಲ್ಲರ ಪರವಾಗಿ ವಿನಂತಿಸಿಕೊಳ್ತೇನೆ.
ಇದೇ ಸಂದರ್ಭದಲ್ಲಿ ಸಂಘದ ನಿರ್ದೇಶಕರಾದ ಶಿವಶಂಕರ್, ಜಯರಾಮೇಗೌಡ, ನಂಜೇಗೌಡ, ನಾಗೇಶ್, ಯೋಗೇಶ್, ರಾಮಕೃಷ್ಣೇಗೌಡ, ಕವನ ಮರಿಗೌಡ, ಸುಗ್ಗಿ ಕೆಂಚಪ್ಪ, ಜಯರಾಮ್, ರಂಗಪ್ಪ, ಧನರಾಜ್ ಬಿಳಿಕೋಸ್ ಮತ್ತು ಕಾರ್ಯದರ್ಶಿ ಸುರೇಶ್, ಸಹಾಯಕರಾದ ದೇವೇಗೌಡರವರು ಭಾಗವಹಿಸಿದ್ದರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.